ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ krushika keshav. ನಾವು ಇವತ್ತು ಪ್ರಣವಸಿಂಹ ಫಾರ್ಮ್ ಹತ್ರ ಬಂದಿದ್ದೀವಿ. ಬನ್ನಿ, ನೀವೆಲ್ಲರೂ ಪ್ರಣವಸಿಂಹ ಫಾರ್ಮ್ಸ್ ಅಲ್ಲಿ ತುಂಬಾ ವಿಡಿಯೋಸ್ ನೋಡಿರ್ತೀರಾ ನಾಗರಾಜ್ ಅವ್ರನ್ನ, ಬಟ್ ಅವ್ರನ್ನ ಯಾರು ಫಿಸಿಕಲ್ ಆಗಿ ನೋಡಿರಲ್ಲ. ಈ ವಿಡಿಯೋ ಮುಖಾಂತರ ಸೊ ಅವ್ರ ಹತ್ರ ಮಾತಾಡೋಣ, ಯಾವ ತರ ಈ ಪ್ರಣವಸಿಂಹ ಫಾರ್ಮ್ನ ಯಾವ ತರ ಕಟ್ಟಿದ್ರು ಅವರು, ಮತ್ತೆ ಇವ್ರು ಏನೇನು ಇಶ್ಯೂಸ್ ಫೇಸ್ ಮಾಡಿದ್ರು ಅಂತ ನೋಡೋಣ. ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ ಇನ್ ಡೀಟೇಲ್ ಆಗಿ. ಅವ್ರು ಮಾಡಿರೋ ಅಂತ ಪಂಚತರಂಗಿ ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ತಗೋಣ. ಮತ್ತೆ subash palekar ಅವ್ರನ್ನ ಫುಲ್ ಫಾಲೋ ಮಾಡಿದ್ದಾರೆ ಅವರು. ಸೊ ಪ್ರತಿಯೊಂದು ಇನ್ ಡೀಟೇಲ್ ಆದಂತ ವಿಚಾರನ ಮಾತಾಡೋಣ. ಬನ್ನಿ ಹೋಗೋಣ ಪ್ರಣವಸಿಂಹ ಫಾರ್ಮ್ ಒಳಗಡೆ.
ನಮಸ್ತೆ ಕೇಶವ್ ಅವರೇ.
ನಮಸ್ಕಾರ ನಾಗರಾಜ್ ಅವರೇ, ತುಂಬಾ ದಿನದ ನಂತರ ಓಕೆ ಈ ಭೇಟಿಗೋಸ್ಕರ ಕಾಯ್ತಾ ಇದ್ದು. ಸೊ ನಾವು ನಿಮ್ಮ ವಿಡಿಯೋಸ್ನ ಪ್ರಣವಸಿಂಹ ಫಾರ್ಮ್ಸ್ ಚಾನೆಲ್ ಅಲ್ಲಿ ನೋಡಿದ್ದು, ಫಿಸಿಕಲ್ ಆಗಿ ನಿಮ್ನ ನೋಡುವಂತ ಭಾಗ್ಯ ಎಲ್ಲ ನಮ್ಮ ರೈತ ಮಿತ್ರರಿಗೆ ಸಿಕ್ಕಿದೆ. ಸೊ ನಿಮ್ಮ ಪೂರ್ತಿ subash palekar ಮೆಥಡ್ನ ತೋರ್ಸೋಣ ಎಲ್ಲ ನಮ್ಮ ರೈತರಿಗೆ ಅಂತ.
ನಮಸ್ತೆ, ಬನ್ನಿ. ಹೌದು,
ಸೊ ನಿಮ್ಮ ಹತ್ರ ಬಂದಿದ್ದೀನಿ, ತುಂಬಾ thanks ನಿಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲೂ ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ.
thank you for taking time.
So ನೋಡೋಣ ನಿಮ್ದು ಹೇಗಿದೆ ಅಂತ.
ಖಂಡಿತ ಬನ್ನಿ. ಇದು ನಂದು
ಅದಕ್ಕೆ ಮುಂಚೆ ನಿಮ್ದೊಂದು ಸಣ್ಣದಾದ ಒಂದು ಇಂಟ್ರಡಕ್ಷನ್ ಮಾಡ್ಕೊಂಬಿಡೋಣ.
ಖಂಡಿತ.
Yes sir.
ನನ್ನ ಹೆಸರು ನಾಗರಾಜ್ ಅಂತ. ಮೂಲತಃ ಮೈಸೂರವನು ನಾನು. ಶಿಕ್ಷಣದಲ್ಲಿ ಎಂಜಿನಿಯರ್, ವೃತ್ತಿಯಲ್ಲಿ ಪ್ರಾಡಕ್ಟ್ ಮ್ಯಾನೇಜರ್, ಒಂದು MNC ಕೆಲಸ ಮಾಡ್ತಿದ್ದೀನಿ. ಈ ತೋಟನ ತಗೊಂಡು ಹೋದ ಜುಲೈಯಲ್ಲಿ ತಗೊಂಡಿದ್ದು, ಆಲ್ಮೋಸ್ಟ್ ಒಂದು 11 ತಿಂಗಳಾಗಿದೆ ಈಗ, 10-11 ತಿಂಗಳಾಗಿದೆ. ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ತೋಟನ 9 ತಿಂಗಳಾಗಿದೆ. ಇದಕ್ಕೆ ಹೆಸರು ಪ್ರಣವ ಸಿಂಹ ಅಂತ ಇಟ್ಟಿದ್ದೀನಿ. ನನ್ನ ಮನೆ ಹೆಸರು ಪ್ರಣವ ಸಿಂಹ ಅಂತ.
ಓಕೆ, ನಿಮ್ಮ ಫ್ಯಾಮಿಲಿ ನೇಮ್ನ ತೋಟಕ್ಕೆ ಇಟ್ಟಿದ್ದೀರಾ?
ಫ್ಯಾಮಿಲಿ ನೇಮ್ ಅಂತ ಅಲ್ಲ, ನಮ್ಮ ತಂದೆಯವರು ಗಣಪತಿ ಅಂದ್ರೆ ತುಂಬಾ ಇಷ್ಟ, ಮತ್ತೆ ನಮ್ಮ ಮನೆ ದೇವರು ಯೋಗ ನರಸಿಂಹಸ್ವಾಮಿ.
ಓಕೆ
ಅದಕ್ಕೆ ಆದಿ ಪ್ರಣವ ಅಂದ್ರೆ ಆದಿ ಗಣಪತಿ.
ಓಕೆ,
ಮನೆ ಅದು ದೇವರು ಯೋಗ ನರಸಿಂಹಸ್ವಾಮಿ ಆದ್ರಿಂದ ಸಿಂಹ, ಪ್ರಣವ ಸಿಂಹ ಅಂತ ಹೆಸರಿಟ್ಟಿದ್ರು.
ಹಾಂ, ಓ ಸೂಪರ್ ಸರ್.
ನನಗೂ ಅದು ತುಂಬಾ ಇಷ್ಟ.
ಈ ಪದದ ಹಿಂದೆ ಇಷ್ಟೊಂದು ಪೂರ್ತಿಯಾದ ಮೀನಿಂಗ್ ಇದೆ ಅಂತ ಗೊತ್ತಿರಲಿಲ್ಲ.
ಹೌದು, ಅದಕ್ಕೆ ನನ್ನ ತೋಟಕ್ಕೂ ಪ್ರಣವ ಸಿಂಹ ಅಂತ ಇಟ್ಟೆ. ಇದು ಒಂದು ಚಿಕ್ಕ ತೋಟ, 3 ಎಕರೆ ತೋಟ. ಈಗ ಸದ್ಯಕ್ಕೆ ನಂದು 1.75 ಎಕರೆ ಗಿಡಗಳು ಕಾಣುತ್ತೆ, ಇನ್ನೂ 1.25 ಎಕರೆ ಖಾಲಿ ಇದೆ.
ಓಕೆ
ಇದು ನಮ್ಮ ಮೈಸೂರು ಊಟಿ ರೋಡಲ್ಲಿ ಬೇಗೂರ್ ಅಂತ ಬರುತ್ತೆ. ಮೈಸೂರಿನ ನಂಜನಗೂಡಿಗೆ ಬಂದು ನಂಜನಗೂಡು ಆದ್ಮೇಲೆ ಬೇಗೂರ್ ಅಂತ ಬರುತ್ತೆ.
ಓಕೆ,
ಹಳೆ ಕಾಲದಲ್ಲಿ ಇಲ್ಲಿ ಕೇಳಿದ್ರೆ ಸುಣ್ಣದ ಬೇಗೂರ್ ಅಂತಾನೂ ಹೇಳ್ತಾರೆ ಇಲ್ಲಿ.
ಸುಣ್ಣದ ಬೇಗೂರು.
ಸುಣ್ಣದ ಬೇಗೂರು ಅಂತ ಏನಕ್ಕೆ ಅಂತ ಗೊತ್ತಿಲ್ಲ, ಇಲ್ಲಿ ಏನ್ ಸುಣ್ಣ ಮಾಡ್ತಿದ್ರೆ ಏನೋ ಗೊತ್ತಿಲ್ಲ ನನಗೆ, ಒಟ್ಟಿನಲ್ಲಿ ಸುಣ್ಣದ ಬೇಗೂರು ಅಂತ ಹೇಳ್ತಾರೆ ಹಳೆ ಕಾಲದವ್ರನ್ನ ಕೇಳಿದ್ರೆ.
ಓಕೆ,
ಸೊ ಇದು ಬೇಗೂರಿಂದ ಒಂದು 5 ಕಿಲೋಮೀಟರ್ ಸೋಮಳ್ಳಿ ಅನ್ನೋ ಊರಿದು.
ಸೋಮಳ್ಳಿ ಅಂತ. ಓಕೆ,
ನೀವೀಗ ಇಲ್ಲಿ ರೋಡ್ ನೋಡ್ತಿರೋದು ಇದು ಬೇಗೂರಿಂದ ಕಬ್ಬಳ್ಳಿಗೆ ಅಥವಾ ತೆರಕಣಾಂಬಿಗೆ ಹೋಗೋ ಸ್ಟೇಟ್ ಹೈವೇ ಅಂತಾರೆ ಇದು.
ಹಾಂ, ಓಕೆ,
ಇದು ಡೈರೆಕ್ಟ್ ಹೋದ್ರೆ HD ಕೋಟೆಗೂ ಹೋಗುತ್ತೆ ಆ ಕಡೆಗೆ. ಸೊ ಸ್ಟೇಟ್ ಹೈವೇನಲ್ಲಿ ಇದೆ ಇದು. ಒಂದು 3 ಎಕರೆ ತೋಟ.
ಹ್ಞೂ ಹ್ಞೂ,
ಬನ್ನಿ ಒಳಗಡೆ ಬನ್ನಿ ಹೋಗೋಣ.
Sure sir.
ಸೊ ಫಸ್ಟು ನಿಮ್ಮ ಹಾಟ್ ಟಾಪಿಕ್ ನಿಮ್ಮ ಜೀವಾಮೃತ ಕಲ್ಚರ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡೋಣ.
ಬನ್ನಿ ಬನ್ನಿ. ಸೊ ಇದು ಪಾಳೇಕರ್, ನಾನು ಮಾಡ್ತಿರೋದು subash palekar ಕೃಷಿ.
ಓಕೆ.
ಅದರಲ್ಲಿ ಮೇಜರ್ ಫೋಕಸ್ ಏನ್ ಮಾಡ್ತಾರೆ ಅಂದ್ರೆ ಸಾಯಿಲ್ ಬಯಾಲಜಿ ಮೇಲೆ ಮಾಡ್ತಾರೆ.
ಹ್ಮ್.
ಸಾಯಿಲ್ ಬಯಾಲಜಿ ಅಂದ್ರೆ ಮೈಕ್ರೋ ಆರ್ಗಾನಿಸಮ್ ಸಾಯಿಲ್ ಅಲ್ಲಿ ಇಂಟ್ರೊಡ್ಯೂಸ್ ಆಗಬೇಕು.
ಓಕೆ.
ತುಂಬಾ ವರ್ಷದಿಂದ ಕೆಮಿಕಲ್ ಹಾಕಿ, ಇದು ಆರ್ಟಿಫಿಷಿಯಲ್ ಇನ್ಸೆಕ್ಟಿಸೈಡು ಮತ್ತೆ ಪೆಸ್ಟಿಸೈಡ್ ಎಲ್ಲ ಹಾಕಿ ಇದರಲ್ಲಿ ಭೂಮಿನಲ್ಲಿರೋ ಇದೆಲ್ಲ ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲ ಹೊಟ್ಟೋಗಿರುತ್ತೆ, ಸೂಕ್ಷ್ಮ ಜೀವಾಣುಗಳೆಲ್ಲ.
ಹ್ಮ್.
ಅದನ್ನ ರೀಇಂಟ್ರೊಡ್ಯೂಸ್ ಮಾಡಬೇಕು ಅಂದ್ರೆ ಜೀವಾಮೃತದಲ್ಲಿ ನಮ್ಮ ನಾಟಿ ಹಸುವಿನ ಗಂಜಲಾ ಸಗಣಿನಲ್ಲಿ ತುಂಬಾನೇ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ.
ಓಕೆ.
ಅದನ್ನ ವೃದ್ಧಿ ಮಾಡಿ ನಮ್ಮ ಭೂಮಿಗೆ ಹಾಕ್ತಿವಲ್ಲ, ಸೊ ಅದಕ್ಕೆ ಜೀವಾಮೃತ ಹಾಕಬೇಕು.
ಹ್ಮ್. ಓಕೆ.
ಸ್ಟಾರ್ಟಿಂಗ್ ಅಲ್ಲೆಲ್ಲ ತಿಂಗ್ಳಿಗೆ 3 ಸತಿ 4 ಸತಿ ಹಾಕಿದ್ರು ಏನು ತೊಂದರೆ ಇಲ್ಲ, ಏನಕ್ಕಂದ್ರೆ ಏನು ಇರೋದೇ ಇಲ್ಲ ನಮ್ಮಿದ್ರಲ್ಲಿ.
ಹ್ಮ್ ಹ್ಮ್. ಸೊ ನಿಮ್ಮ ಹತ್ರ ಎಷ್ಟು ನಾಟಿ ಹಸುಗಳಿದೆ ಸರ್?
ನಂತರ 2 ನಾಟಿ ಹಸು ಇದೆ. ನಾ ತಂದಿದ್ದು 2 ನಾಟಿ ಹಸು, ಅದು ಒಂದು ಹಸು ಕರು ಹಾಕಿದೆ.
ಹ್ಮ್. ಓಕೆ.
ಸೊ ಈಗ ಟೆಕ್ನಿಕಲಿ 3 ನಾಟಿ ಹಸು, ಅಂದ್ರೆ 2 ಹಸು ದೊಡ್ಡ ಹಸು, ಒಂದು ಚಿಕ್ಕ ಕರು ಇದೆ.
ಹ್ಮ್ ಹ್ಮ್.
ಸೊ ಜೀವಾಮೃತ ಹಾಕ್ಬೇಕಲ್ಲ, 3-4 ತಿಂಗ್ಳಿಗೆ 3 ಸತಿ 4 ಸತಿ ಹಾಕ್ಬೇಕಾಗತ್ತೆ.
ಓಕೆ.
ಮ್ಯಾನ್ಯಲ್ಲೇ ಕೂತ್ಕೊಂಡು ಟ್ಯಾಂಕಲ್ಲಿ ಮಾಡಿ ಕೈಯಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ.
ಹ್ಮ್.
ಅದಕ್ಕೆ ಏನ್ ಮಾಡಿಸ್ತೆ ಅಂದ್ರೆ ಈ ಫಿಲ್ಟರ್ ಒಂದು ನಾನು ಯೂಟ್ಯೂಬಲ್ಲೇ ನೋಡಿದ್ದು, ಈ ಫಿಲ್ಟರ್ ಯೂನಿಟ್ ತರ ಮಾಡಿದ್ದೀನಿ.
ಓಕೆ. ಹ್ಮ್ ಹ್ಮ್.
ಇದರಲ್ಲಿ 3 ತೊಟ್ಟಿಗಳಿದೆ, ನೀವು ನೋಡ್ಬೋದು.
ಓಕೆ.
ಇದು ನಾನು ಏನ್ ಮಾಡ್ಸಿರೋದು ಅಂದ್ರೆ ಇದರಲ್ಲಿ ಸಿಮೆಂಟ್ ರಿಂಗ್ ಬರುತ್ತಲ್ಲ, ಸಿಮೆಂಟ್ ರಿಂಗಲ್ಲಿ ಮಾಡ್ಸಿರೋ ತೊಟ್ಟಿಗಳಿವೆಲ್ಲ.
ಹೌದು. ಓಕೆ.
ಇದು 4 ಅಡಿ ರಿಂಗ್, ಇದು ಸಿಮೆಂಟ್ ರಿಂಗ್ ಬರುತ್ತೆ ನಾರ್ಮಲ್.
ಹ್ಮ್.
ಅದನ್ನ 4 ಅಡಿ ರಿಂಗ್ನ 3ನ ಸ್ಟ್ಯಾಕ್ ಮಾಡಿ ಒಂದ್ರ ಮೇಲೆ ಒಂದು ತೊಟ್ಟಿ ಮಾಡಿರೋದು.
ಓಕೆ.
ಒಂದ್ 800 ಲೀಟ್ರಿಂದ 850 ಲೀಟರ್ ಬರುತ್ತೆ ಎಕ್ಸಾಕ್ಟ್.
ಒಂದರಲ್ಲಿ.
ಹಾ, ಒಂದ್ ಇದ್ರಲ್ಲಿ 850 ಲೀಟರ್ ಇರುತ್ತೆ. ಸೊ ನಾವ್ ಒಂದ್ಸತಿ ಜೀವಾಮೃತ ಮಾಡಿದ್ರೆ 850 ಲೀಟರ್ ಮಾಡ್ತೀನಿ ಬೇಸಿಕಲಿ.
ಓಕೆ. ಓ ಗ್ರೇಟ್ ಸರ್. ಹಾಂ.
ಅದನ್ನ ಎಂಟೈರ್ ಇದು ಇದಕ್ಕೆ ಬಿಡ್ತಿದ್ದೀನಿ ನನ್ನ ತೋಟಕ್ಕೆ.
ತೋಟಕ್ಕೆ.
1.75 ಎಕರೆಗೆ ಇದು ಹೋಗ್ತಿದೆ ಈಗ ಸದ್ಯಕ್ಕೆ.
ಓಕೆ.
ಇಲ್ಲಿ ನಾನು ಜೀವಾಮೃತ ಪ್ರಿಪೇರ್ ಮಾಡೋದು ಅಂದ್ರೆ ಜೀವಾಮೃತಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ಸ್, ಇದು ನಾಟಿ ಹಸು ಗಂಜಲ ಇರ್ಬೋದು, ಸಗಣಿ ಇರ್ಬೋದು, ಬೆಲ್ಲ ಮತ್ತೆ ದ್ವಿದಳ ಧಾನ್ಯದ ಹಿಟ್ಟು, ಸ್ವಲ್ಪ ಮಣ್ಣು ಹಾಕಿ ಇಲ್ಲಿ ಪ್ರಿಪೇರ್ ಮಾಡಿಬಿಡೋದು.
ಹ್ಞೂ. ಓಕೆ.
ಪ್ರಿಪೇರ್ ಮಾಡಿ 8 ದಿನ, 7 ದಿನ 8 ದಿನ ತಿರುಗಿಸ್ತಾ ಇರ್ತೀವಿ, ದಿನಕ್ಕೆ 3 ಸತಿ.
ಓಕೆ.
ಅದಕ್ಕೆ ಇದೆಲ್ಲ ಗೊತ್ತಿರೋದೆ, ಎಲ್ಲರಿಗೂ ಗೊತ್ತಿರುತ್ತೆ ಯೂಶಲಿ.
ಎಸ್, ಖಂಡಿತ. ಹಾಂ.
ಇದು ತಿರುಗಿಸ್ತಿರ್ತೀವಿ. 7 ದಿನ ಆದ್ಮೇಲೆ ಪ್ರಿಪೇರ್ ಆಗತ್ತಲ್ಲ, ಅದನ್ನ ಈ ಯೂನಿಟ್ಗೆ ಬಿಟ್ಕೊಳ್ತೀವಿ.
ಓಕೆ. ಓಕೆ.
ಇಲ್ಲಿ ಇವತ್ತು ತಾನೇ ಬಿಟ್ಟಿದ್ದಾರೆ, ಸ್ವಲ್ಪ ನೋಡ್ಬೋದು ನೀವು, ಅಲ್ಲೇ ನಿಂತಿದೆ.
ಹೌದು.
ಇಲ್ಲಿ ಏನಂದ್ರೆ ಇದು ಫಿಲ್ಟರಿಂಗ್ ಯೂನಿಟ್ ಬೇಸಿಕಲಿ.
ಓಕೆ.
ಅಂದ್ರೆ ನಮ್ಮ ದಪ್ಪ ಜಲ್ಲಿ ಅದ್ರ ಮೇಲೆ ಮಸ್ಕಿಟೋ ನೆಟ್ ಇರುತ್ತಲ್ಲ ಅದನ್ನ ಹಾಕಿ, ಸಣ್ಣ ಜಲ್ಲಿ ಒಂದ್ 2 ಲೇಯರ್ ಹಾಕಿ ವಾಪಸ್ ಮಸ್ಕಿಟೋ ನೆಟ್ ಎವ್ರಿ ಲೇಯರ್ ಆದ್ಮೇಲೆ ಹಾಕಿರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಫಿಲ್ಟರ್ ಆಗಿ ಅಲ್ಲಿಗೆ ಬರುತ್ತೆ.
ಓಕೆ.
ಅದು ಭೂಮಿ ಮಟ್ಟದಿಂದ ಕೆಳಗಡೆಗಿದೆ ಆ ತೊಟ್ಟಿ.
ಓ ಓಕೆ.
ಹಾ,
ಅದನ್ನ ಡ್ರಾಯಿಂಗ್ ಯೂನಿಟ್ ಅಂತ ನಾನು ಹೆಸರಿಟ್ಟಿರೋದು ಅದಕ್ಕೆ. ಡ್ರಾಯಿಂಗ್ ಯೂನಿಟ್, ಹಾ, ಅಂದ್ರೆ ಅದೆಲ್ಲ ಏನ್ ಸ್ಟ್ಯಾಂಡರ್ಡ್ ಹೆಸರುಗಳೆಲ್ಲ ಸುಮ್ಮನೆ ನಾನು ಎಕ್ಸ್ಪ್ಲೈನ್ ಮಾಡಕ್ ಹೇಳ್ತಿರೋದು.
ಡ್ರಾಯಿಂಗ್ ಯೂನಿಟ್ ಅದೇ ಡ್ರಾ ಆಗುತ್ತೆ ಅಂತ. <laughs>
ಡ್ರಾಯಿಂಗ್ ಯೂನಿಟ್ ಏನಕ್ಕೆ ಅಂದ್ರೆ ಅಲ್ಲಿಂದ ಡ್ರಾ ಮಾಡ್ಕೊಳ್ತೀವಿ.
ಓಕೆ,
ಇಲ್ಲಿ ವೆಂಚುರಿ ಇದೆ ನೋಡಿ, ಇದು ಗ್ರೀನ್ ಪೈಪ್ ಇದೆಯಲ್ಲ, ಈ ವೆಂಚುರಿಯಿಂದ ಡ್ರಾ ಆಗುತ್ತೆ ಬೇಸಿಕಲಿ.
ಹೌದು. ಓಕೆ
ಸೊ ಇಲ್ಲಿ ಡ್ರಾ ಆಗಿ ಡ್ರಿಪ್ ಮೂಲಕ ಹೊಟ್ಟೋಗುತ್ತೆ.
ಓಕೆ
ಇದರಿಂದ ಆಲ್ಮೋಸ್ಟ್ ಆಟೋಮೇಟೆಡ್ ಇದು.
ಓಕೆ.
ಅಂದ್ರೆ ತಿರುಗ್ಸೋದೊಂದು ಮ್ಯಾನ್ಯಲ್ ಇದೆ, ಅದು ನನಗೆ ಹಸು ನೋಡ್ಕೊಳಕ್ ಯಾರು ಹೆಂಗಿದ್ರು ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ.
ಹ್ಞೂ, ಹೌದು,
ಸೊ ಅವ್ರು ತಿರುಗ್ಸ್ ಹೋಗ್ತಾರೆ, ಇಲ್ಲದೆ ಅದನ್ನು ಆಟೋಮೇಟ್ ಮಾಡ್ಬೋದು ಬೇಸಿಕಲಿ. ಬಟ್ ಮೇಜರ್ ನನಗೆ ಬೇಕಾಗಿದ್ದು ಏನಂದ್ರೆ ಗಿಡಗಳಿಗೆ ಜೀವಾಮೃತ ಹೋಗ್ಬೇಕು.
ಮಾಡ್ಬೋದು ಸರ್. ಹೌದು,
ಆಲ್ಮೋಸ್ಟ್ ವಾರಕ್ಕೆ ಒಂದ್ಸತಿ ಹೋಗುತ್ತೆ ನಂದೀಗ, ಅದು ವೀಕ್ಲಿ ಒನ್ಸ್ ತರ ಹೋಗುತ್ತೆ.
ವೀಕ್ಲಿ ಒನ್ಸ್. ಹೌದು. ಓಕೆ,
ಅದರಿಂದ ಈ ಸೆಟಪ್ ಮಾಡ್ಕೊಂಡಿದ್ದೀನಿ. ಒಂದು ತುಂಬಾ ಜನ ಕಾಸ್ಟ್ ಎಷ್ಟಾಗತ್ತೆ ಅಂತ ಕೇಳ್ತಾರೆ. ನಂದು ಎಕ್ಸಾಕ್ಟ್ ಅಮೌಂಟ್
ಖಂಡಿತ. ನೆಕ್ಸ್ಟ್ ನನ್ನ ಕ್ವಶನ್ ಅದೇ ಇತ್ತು.
ಅಲ್ಲ, ನಾನು ಹೇಳ್ದಾಗ್ಲೆಲ್ಲ ತುಂಬಾ ಜನ ಕೇಳ್ತಾರೆ ಅದನ್ನ.
ಹಾಂ
ನಂದು ಎಕ್ಸಾಕ್ಟ್ ಅಮೌಂಟ್ ನನಗೆ ಬರೆದಿಟ್ಕೊಳ್ಳಿಲ್ಲ. ಏನಕ್ಕೆ ಅಂದ್ರೆ ಆ ಕಡೆ ಶೆಡ್ ಮಾಡಿದ್ದೀನಿ, ಆ ಕಡೆ ನೀವು ತೋರಿಸ್ತೀರಾ ಅನ್ಸುತ್ತೆ ಆಮೇಲೆ.
ಹಾಂ, ಹೌದು.
ಅಲ್ಲೇ ಪ್ಯಾನ್ ಮಾಡಿದ್ರೆ ಒಂದು ಶೆಡ್ ತರ ಮಾಡ್ಕೊಂಡಿದ್ದೀನಿ ನನಗೆ ಬಂದಾಗಿರಕ್ಕೆ ಮತ್ತೆ ಹಸು ಕೊಟ್ಟಿಗೆಗೆ.
ಹ್ಞೂ ಹ್ಞೂ,
ಅಲ್ಲಿ ರಾ ಮೆಟೀರಿಯಲ್ ತರಿಸಿದ್ನೆ, ಇದು ಜಲ್ಲಿ ಸಿಮೆಂಟ್ ಎಲ್ಲ ಅದನ್ನ ಯೂಸ್ ಮಾಡ್ಕೊಂಡಿದ್ರಿಂದ ಆ ಲೆಕ್ಕ ಬಂದಿಲ್ಲ ನನಗೆ.
ಓಕೆ,
ಬಟ್ ನನ್ನ ಅಂದಾಜು ಒಂದು ಸುಮಾರು ಒಂದು 12-13 ಸಾವಿರ ಆಗಿದೆ ಎಲ್ಲ ಸೇರಿಸಿ.
ಪೂರ್ತಿ ಇದು ಸೇರಿ.
ಇಷ್ಟು ಮಾಡಿ 12-13 ಸಾವಿರ ಆಗಿದೆ. ಇನ್ನೂ ಕಡಿಮೆ ಮಾಡ್ಬೋದು. ಇಲ್ಲಿ ನಾನು ಮಾಡಿ ಅಂದಾಗ ನೀಟಾಗಿ ಏನೋ ಮನೆಗೆ ಹೆಂಗೆ ಪ್ಲಾಸ್ಟರಿಂಗ್ ಮಾಡ್ತಾರೋ ಹಾಗೆ ಮಾಡಿದ್ದಾರೆ.
ಹೌದು, ಹೊರಗಡೆ ಒಳಗಡೆ ಮಾತ್ರ ಮಾಡ್ಕೊಂಡಿದ್ರೆ ಸಾಕಾಗಿತ್ತು.
ಹಾ, ಸಾಕಾಗ್ತಿತ್ತು, ಹೊರಗಡೆನೂ ಬೇಕಿರ್ಲಿಲ್ಲ.
ಹೌದು.
ಸೊ ಅದೇ ಒಂದಷ್ಟು 12-13 ಸಾವಿರ ಆಗಿದೆ. But one time essentially.
ಹಾಂ, ಫೈನ್. ಅದೇನು ಸರ್, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಸರ್. ಯಾಕಂದ್ರೆ ನೀವು ಒಂದು ಪ್ಲಾಸ್ಟಿಕ್ ಇದು ಒಂದು ಡ್ರಮ್ಮು ಮಿನಿಮಮ್ 1000 ರುಪೀಸ್ ಇದೆ.
ಹೌದು ಹೌದು ಹೌದು, ನಿಜ ನಿಜ
ಸೊ ನೀವು ಇಲ್ಲಿ 800 ಲೀಟರ್ ಅಂದ್ರೆ 4 ಡ್ರಮ್ ಲೆಕ್ಕ ಆಯ್ತು, ಅದೇ 4000 ಆಗೋಯ್ತು.
ನಿಜ ನಿಜ ನಿಜ, ಹೌದು ಹೌದು, ನಿಜ.
ಸೊ ಆ ಥರ ಓಕೆ, ವರ್ತ್, ಆ ಥರ ಏನಿಲ್ಲ. ಬಟ್ ನೀವು ಸ್ವಲ್ಪ ಹೈಟ್ ಮಾಡಿರೋದ್ರಿಂದ ನಿಮ್ಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗಿದೆ.
ಕಾಸ್ಟ್ ಜಾಸ್ತಿ ಆಗಿದೆ, ಇದ್ರದ್ದು ಜಾಸ್ತಿ ಆಗಿದೆ.
ಹೌದು, ಬಟ್ ಇಲ್ಲ ಬೇಕಾ ಆ ಥರ ಕರೆಕ್ಟ್ ನೀವು ಹೇಳಿದ.
ಮತ್ತೆ ಇನ್ನು
ಯಾಕಂದ್ರೆ ಪ್ರತಿ ಸತಿ ಮತ್ತೆ ಮ್ಯಾನ್ಯುಯಲ್ ಆಗಿ ತೆಗೆದು ಹಾಕು ಫಿಲ್ಟರ್ ಮಾಡೋದ್ ಬದಲು ಇದೊಂದು ಒಳ್ಳೆ ಆಪ್ಷನ್ ಚೆನ್ನಾಗಿ ಮಾಡಿದೀರಾ.
ಹೌದು ಹೌದು, ನಿಜ,
ಬಟ್ ನೆರಳಿಗೂ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ, ಅದೊಂದು ಗುಡ್ ಥಿಂಗ್. ಶೀಟ್ ಎಲ್ಲ ಹಾಕಿ.
ಹೌದು. ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೋದು. ಅಂದ್ರೆ ಮಳೆ ಇವಾಗ ಇರಿಚಲು ಬರುತ್ತೆ, ತೂರ್ಲು ಬರುತ್ತಲ್ಲ ಮಳೆದು, ಸ್ವಲ್ಪ ಹಿಂಗ್ ಮಾಡಿಸ್ಬೇಕೇನಾದ್ರು.
ಓಕೆ ಓಕೆ.
ಇಲ್ಲಿ ತೂರ್ಲು ಬರ್ದೇ ಇದ್ದಂಗೆ. ಇದಕ್ಕೇನು ಬರ್ತಿಲ್ಲ ನನ್ಗೆ.
ಹಾ, ನಿಮ್ದಕ್ಕೆ ಬರಲ್ಲ, ಯಾಕಂದ್ರೆ ಅದು ತುಂಬಾ ಹೈಟಲ್ಲಿ ಇರೋದ್ರಿಂದ ಏನ್ ಬೀಳಲ್ಲ, ಬರಲ್ಲ.
ಹೌದು ಹೌದು, ಅದಕ್ಕೇನ್ ಬರ್ತಿಲ್ಲ. ಇದಕ್ ಸ್ವಲ್ಪ ತೂರ್ಲು ಬರುತ್ತೆ, ಬಟ್ ಇದಕ್ಕೇನ್ ತೊಂದ್ರೆ ಇಲ್ಲ. ಇಲ್ಲೇ ನಾವು ಜೀವಾಮೃತ ಮಾಡಲ್ವಲ್ಲ, ಅದರಿಂದ ಏನ್ ತೊಂದ್ರೆ ಇಲ್ಲ.
ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಸರ್. ಸೊ ಒಂದು 12,000 ಅಲ್ಲಿ ಸೊ ಈ ರೀತಿ ಸಿಂಪಲ್ ಆಗಿ ಮಾಡ್ಕೊಬೋದು. ಇನ್ನೊಂದು ಸ್ವಲ್ಪ ಕಾಸ್ಟ್ ಸೇವಿಂಗ್ ಮಾಡಿದ್ರೆ ಇನ್ನೊಂದು 2,000 ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಕಮ್ಮಿ ಆಗಲ್ಲ.
ಇಲ್ಲ.
ಬಟ್ 10,000 ವರ್ತ್.
ಹೌದು ಹೌದು,
ಇವಾಗಿನ ಈ ಪ್ಲಾಸ್ಟಿಕ್ ಡ್ರಮ್ ಇದೆ, ಆ ಡ್ರಮ್ಗೆ ನೀವು ತುಂಬಾ ಕಾಸ್ಟ್ಲಿ ಕೊಡ್ಬೇಕು.
ನಿಜ ನಿಜ ನಿಜ,
ಅದೇನೋ ಒಂದ್ ಕಲ್ ಬಿದ್ದು ಹೊಡೆದ್ರೆ ಹೊಡೆದೋಗುತ್ತೆ. ಈಗ ಒಂದು ಜೀವಾಮೃತದೆಲ್ಲ ಡ್ರಮ್ಸ್ ಬಂದಿದೆ, ನೀವು ನೋಡಿದ್ರ ಅನ್ಸುತ್ತೆ, 30-40 ಸಾವಿರ.
ನೋಡಿದೀನಿ ನೋಡಿದೀನಿ, ಹೌದು ಹೌದು, <laughs> ನಿಜ ನಿಜ ನಿಜ.
ಅದು 30-40 ಸಾವಿರ ಖರ್ಚು ಮಾಡೋದ್ ಬದಲು ಇದು ರಿಯಲಿ ವರ್ತ್ ಇದು.
ಇದು ಸಿಂಪಲ್ ಆಗಿ ಹೋಗುತ್ತೆ. ಎಷ್ಟೋ ಜನಕ್ಕೆ ಇವಾಗ ತೋಟದಲ್ಲಿ ಮನೆ ಕಟ್ಟಿಸಿದ್ರೆ ಇದು ಸಿಮೆಂಟ್ ರಿಂಗ್ ತಂದಿಟ್ಟಿರ್ತಾರೆ, ಇನ್ನೊಂದೊಂದು ಎರಡು ರಿಂಗ್ ಮಿಕ್ಕಿರುತ್ತೆ, ಅದನ್ನೆಲ್ಲ ತಗೊಂಡು ಎಷ್ಟೋ ಜನರ ಹತ್ರ ಮರಳು ಗಿರಳೆಲ್ಲ ಇದ್ದೇ ಇರುತ್ತೆ.
ಹೌದು ಹೌದು. ಹ್ಮ್,
ಅದೆಲ್ಲ ಮಾಡಿದ್ರೆ ಇನ್ನೂ ಕಡಿಮೆ ಆಗೋಗುತ್ತೆ. ನನಗಂದ್ರೆ ಎಲ್ಲಾ ತರಿಸ್ಬೇಕಿದ್ರಿಂದ ಅದರಿಂದ ಇದಾಯ್ತು.
ಹೌದು.
ಮತ್ತೆ ಇನ್ನೊಂದ್ ಏನಂದ್ರೆ ತುಂಬಾ ಜನರದ್ ನಾನು ನಾ ಮಾತಾಡ್ರಂಗೆ ಕೇಳ್ದಂಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ 4-5 ಡ್ರಮ್ ಇಟ್ಟಿರ್ತಾರೆ, ಪಾಪ ಲೇಬರ್ಸ್ ಇಟ್ಟಿರ್ತಾರೆ. ನಂತರ ಸಿಟಿಲಿ ಇರೋರು ಪಾಪ ಹಾ, ನಮ್ ತರ Essentially correct.
ನಮ್ ತರ. ನಮ್ ತರ.
So ಅವ್ರದ್ದು ಏನಾಗುತ್ತೆ ಅಂದ್ರೆ ಮಾಡ್ತಿರ್ತಾರೆ ಲೇಬರ್ಸ್ಗಳು, ಆಮೇಲೆ ಅವ್ರಿಗೂ ಸುಸ್ತಾಗಿ ಹೋಗಿರುತ್ತೆ, ಬಿಟ್ಬಿಟ್ಟಿರ್ತಾರೆ. ಮ್ಯಾನ್ಯಲ್ ಆಗಿ ಒಂದೊಂದ್ ಗಿಡಕ್ಕೂ ಹಾಕೊಂಡು ಹೋಗ್ಬೇಕು ಅಂದ್ರೆ ಒಂದ್ ಐದಕ್ಕೆ ಹಾಕ್ತಾರೆ, ಇನ್ನೊಂದ್ ಐದಕ್ಕೆ ಹಾಕಾರಲ್ಲ.
ಸಾಕಾಗ್ಬಿಡುತ್ತೆ, ಕಷ್ಟ. ಹೌದು.
ಆದಷ್ಟು ಆಟೋಮೇಟ್ ಮಾಡ್ಬೇಕು ಅಂತ ನನ್ನ ಇದ್ರಲ್ಲಿ. ಇನ್ನೂ ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ಇದೀನಿ ನಾನು.
ಇಲ್ಲ, ಇದಕ್ಕೊಂದು ಸಿಂಪಲ್ ಒಂದು ಇದೆ ಸರ್, ಯಾರು ಉತ್ತರ ಕರ್ನಾಟಕದಲ್ಲಿ ಒಬ್ರು ಇದ್ದಾರೆ.
ಕರೆಕ್ಟ್ ಕರೆಕ್ಟ್.
ಸೊ ಅವರು ಏನೋ ಶ್ರವಣ ಶಿವ ಏನೋ ಬಸಪ್ಪ ಅಂತಿದಾರೆ, ಅವ್ರು ಮಾಡಿದ್ದಾರೆ.
ಶಿವನ ಬಸಪ್ಪನೋ ಏನೋ, ಹೌದು ಹೌದು, ನಿಜ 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 ಇರೋದ್ರಿಂದ ಕರೆಕ್ಟ್ ಕರೆಕ್ಟ್.
ಸೊ ಮಾಡ್ಬೋದು ನೀವು. ಬಟ್ ನಿಮ್ಗೆ ಇಲ್ಲಿ ಹೇಗಿದ್ರು ಒಬ್ರು ಇರೋದ್ರಿಂದ ನೋಡ್ಕೊಳೋದಕ್ಕೆ ಸೊ ಬೇಕಿಲ್ಲ.
ಅದೇ ಇದು ದೃಷ್ಟಿಯಿಂದ ನಾನು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಏನಕ್ಕಂದ್ರೆ ಹಸು ಇಲ್ದೇ ಇದ್ದಿದ್ರೆ ಕಷ್ಟ ಆಗಿರೋದು.
ಹೌದು, ನಿಮ್ಗೆ ಹಸುನು ಇದೆ. ಸೊ ನಾನ್ ಬೇಸಿಕ್ಲಿ ಕಾಸು ಕೊಟ್ಟು ತರ್ತೀನಿ ಗಂಜ್ಲ ಸಗಣಿ.
ಹಾ
ಸೊ ಗಂಜ್ಲಕ್ಕೆ 25 ರೂಪಾಯಿ ಕೊಡ್ತೀನಿ ಲೀಟ್ರಿಗೆ, ಸಗಣಿಗೆ 20 ರೂಪಾಯಿ ಕೊಡ್ತೀನಿ ಕೆಜಿಗೆ.
ಹಾ ಹಾ
ಸೊ ಅವೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ವರ್ತೆ ಇದು.
ಹ್ಮ್ ಹ್ಮ್ ಹ್ಮ್. <laughs>
ಸರ್, ಇದ್ರೊಳಗಡೆ ಈಗ ಜೀವಾಮೃತ ಇದೆಯಾ? ಈಗ ನೋಡ್ಬೋದಾ?
ಇವತ್ತು ಜೀವಾಮೃತ ಮಾಡಿದೀವಿ, ವಾಪಸ್ ಪ್ರಿಪೇರ್ ಮಾಡಿದೀವಿ.
ಓಕೆ, ಹೌದು,
ಅಂದ್ರೆ ರಾ ಮೆಟೀರಿಯಲ್ಸ್ ಹೇಳಿದ್ನಲ್ಲ, ಗಂಜ್ಲ, ಸಗಣಿ, ಬೆಲ್ಲ, ಹಸಿ ಹಿಟ್ಟೆಲ್ಲ ಅದನ್ನ ಈಗ ಹಾಕಿದೀವಿ. ನೀವು ಬಂದು ನೋಡ್ಬೋದು, ಬನ್ನಿ.
okay, sure sir.
ಇದು ಹಾಕಿರೋದು
Okay, so up to ಈ ಹೈಟ್ವರೆಗೂ ಲೋಡ್ ಮಾಡ್ತಾರೆ, ಇನ್ನು ಸ್ವಲ್ಪ load.
ಇಲ್ಲ, ನಾವ್ ಇನ್ನೂ ಇಲ್ಲಿ ತನಕ ಮಾಡ್ತೀವಿ.
Okay
ಇನ್ನೊಂದ್ ಸ್ವಲ್ಪ ಇದು ನೀರು ತುಂಬಿಸ್ಬೇಕು.
okay
ಇವಾಗ ಹಾಕಿರೋದು ನಾನು. ಇದರಲ್ಲಿ ಇಲ್ಲಿ ತನಕ ತುಂಬಿಸ್ತೀನಿ, ಈ level ತನಕ ತುಂಬಿಸಿರ್ತೀವಿ.
okay
ಒಂದು 800 ಲೀಟರ್ ತನಕ ಬರುತ್ತೆ, ಇಲ್ಲಿ ತನಕ ತುಂಬಿಸಿರ್ತೀವಿ.
okay, ತುಂಬಿಸಿ ಜಸ್ಟ್ ಇದರಿಂದ.
ತಿರುಗಿಸ್ಕೊಳ್ತೀವಿ.
ಓಕೆ,
ಅಲ್ಲಿಂದ ತಿರುಗ್ಸಾದ್ಮೇಲೆ ಈಗ ಸುಮ್ಮನೆ ಬಿಟ್ಟು ನೋಡ್ತೀನಿ, ಇನ್ನೂ ಪ್ರಿಪೇರ್ ಆಗಿಲ್ಲ ಇದು. ಈ ವ್ಯಾಲ್ವ್ ಇಟ್ಕೊಂಡಿದ್ದೀನಿ.
ಹಾಂ, ಜಸ್ಟ್ ನಮ್ಮ ಇವ್ರಿಗೆ ಜಸ್ಟ್ ತೋರ್ಸೋದಕ್ಕೆ ಅಂತ.
ಹೌದು, ಈಗ ಹಿಂಗೆ ತಿರುಗ್ಸಿದ್ರೆ ಇಲ್ಲಿ ಬರುತ್ತೆ ನೋಡಿ.
ಓಕೆ, ಓ ಸೂಪರ್, ಇಷ್ಟು ಫಿಲ್ಟರ್ ಆಗಿ ಬರುತ್ತಾ?
ಹಾ, ಇಲ್ಲೇನೆ ಇಲ್ಲಿ ಬಂದ್ಬಿಡತ್ತೆ.
ಓಕೆ,
ಏನಕ್ಕೆ ಅಂದ್ರೆ ನಾನು ಈ ಇದ್ರಲ್ಲಿ ಇಷ್ಟು ಜಾಗ ಬಿಟ್ಟಿದ್ದೀನಿ, ಆಯ್ತಾ.
ಹೌದೌದು.
ಇನ್ನೊಂದು ಹೇಳೋದು, ಹೊಸಬ್ರಿಗೆ ನೋಡೋರ್ಗೆ ಏನು ಹೇಳೋದು ಅಂದ್ರೆ ಇಷ್ಟು ಬೇಕಿರಲ್ಲ.
ಓಕೆ
ಯಾಕಂದ್ರೆ ಬಗಡ ಬರೀ ನಿಮ್ಗೆ ಇಷ್ಟೇ ಕೂರೋದು.
ಓಕೆ
ನಾನು ಮಾಡಿಸುವಾಗ ಇಲ್ಲಿ ಮಾಡಿಸ್ಬೇಕಿತ್ತು.
ಓಕೆ,
ಫಸ್ಟ್ ಟೈಮ್ ನೋಡ್ಕೊಂಡು ಅದು ಥಿಯರಿಟಿಕಲ್ ಆಗಿ ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ರಿಂದ ನಾನು ಸ್ವಲ್ಪ ಎತ್ತರಿಕೆ ಮಾಡ್ಸಿದ್ದೀನಿ.
ಹೌದು,
ಈಗ ಏನಾಗ್ತಿದೆ ಅಂದ್ರೆ ಇಷ್ಟು ನೀರು ಆಲ್ಮೋಸ್ಟ್ ಒಂದು 150-100 ಲೀಟ್ರು ಇಲ್ಲೇ ವೇಸ್ಟ್ ಆಗ್ತಿದೆ.
ನೀರು ಅಲ್ಲೇ ವೇಸ್ಟ್ ಆಗಿ ನಿಲ್ಲುತ್ತೆ.
ಆದ್ರೆ ವೇಸ್ಟ್ ಮಾಡಲ್ಲ ನಾನು. ಏನ್ ಮಾಡ್ತೀನಿ ಅಂದ್ರೆ ಆ ಕಡೆ ಒಂದು, ಈ ಕಡೆ ಬನ್ನಿ, ಇಲ್ಲಿ
ಓಕೆ ಓಕೆ, ಇಲ್ಲೊಂದು ವಾಲ್ ಇದೆ.
ಇಲ್ಲೊಂದು ದೊಡ್ಡ ವಾಲ್ವ್ ಇದೆ.
ಓಕೆ,
ಇದು ನೋಡಿ ನಿಮ್ಗೆ ಕರೆಕ್ಟ್ ಗ್ರೌಂಡ್ ಲೆವೆಲ್ಗೆ ಬಂದ್ಬಿಟ್ಟಿದೆ. ಇದು ಏನಕ್ಕೆ ಅಂದ್ರೆ ದೊಡ್ಡ ವಾಲ್ವ್, 2.5 ಇಂಚ್ ವಾಲ್ವ್ ಇದು.
ಹೌದು, ಹ್ಞೂ, ಓಕೆ, ಸೂಪರ್.
ಇದು ಬಗಡ ತೆಗಿಯಕ್ಕೆ, ಬಗಡ ಇಲ್ಲೇ ಬಿಟ್ಬಿಡ್ತೀನಿ. ಸೊ ಆಗೇನ್ ಮಾಡ್ತೀನಿ, ಒಂದು ಈ ಪೈಪ್ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ.
ನಿಮ್ ಬಗಡ ಎಲ್ಲ ಕೆಳಗ್ ಬಿದ್ದು ಫುಲ್ ಗೆದ್ಲೆಲ್ಲ ತಿಂದು ಚೆನ್ನಾಗಿದೆ.
ಹೌದು ಹೌದು ಹೌದೌದು. ಇಲ್ಲಿ ತೊಗರಿ ನೋಡಿ, ಇಷ್ಟು ಚೆನ್ನಾಗಿರೋ ತೊಗರಿ ಬೇರೆ ಕಡೆ ಬಂದಿಲ್ಲ.
ಹೌದು, ಎಷ್ಟ್ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಅದೇ ಹೇಳೋಣ ಅನ್ಕೊಂಡೆ, ತೊಗರಿ ನಿಮ್ಮ ಜೀವಾಮೃತದ ವೇಸ್ಟ್ ಬಿದ್ದೆ ತೊಗರಿ ಗಿಡ ಅಂತೂ ಸಕಲ ಬಂದಿದೆ.
<laughs> ಹೌದು ಹೌದು ಹೌದೌದು. ಸೊ ಅಲ್ಲಿಂದ ಒಂದು 150 ಲೀಟರ್ನ ಏನ್ ಮಾಡ್ತೀನಿ, ಆ ಪೈಪ್ ಇಟ್ಕೊಂಡಿದ್ದೀನಿ ಅಲ್ಲಿ.
ಓಕೆ
ಪೈಪ್ ಹಾಕ್ಬಿಟ್ಟು ಸ್ವಲ್ಪ ತೆಗಿಸ್ತೀನಿ.
ಓಕೆ
ಇನ್ ಮಿಕ್ಕಿದ್ದೆಲ್ಲ ಬಗಡ ಇಲ್ಲೇ ಬರುತ್ತೆ.
ಓಕೆ
ಆ ಬಗಡನೂ ಆಕ್ಚುಲಿ ಏನ್ ಮಾಡ್ಬೋದು ಅಂದ್ರೆ ಒಂದೊಂದು ಇದಕ್ಕೂ ಒಂದೊಂದು ಟ್ರೆಂಚಿಗೆ ಬಿಟ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು.
ಓಕೆ, ಒಳ್ಳೇದು.
ಬಟ್ ಅಗೇನ್ ಅದು ಮ್ಯಾನ್ಯಲ್, ಅಷ್ಟು ಟೈಮ್ ಇರಲ್ಲ ಅದರಿಂದ.
ಮ್ಯಾನ್ಯಲ್ ವರ್ಕ್, ಹೌದು. ಇಲ್ಲ, ನಾನೊಂದು ಸ್ಲರಿ ಪಂಪ್ ಅಂತ ನೋಡಿದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡ್ತಾ ಇನ್ನು ಹೇಳ್ತೀನಿ ನಿಮ್ಗೆ, ನನ್ಗೇನ ಸಕ್ಸಸ್ ಅನ್ಸಿದ್ರೆ.
ಹೌದೌದು,
ಜಸ್ಟ್ ಆ ಸ್ಲರಿ ಪಂಪ್ ಮಾಡೋದಕ್ಕೆ.
ಯಾವ್ದೋ ವಿಡಿಯೋದಲ್ಲಿ ನೋಡಿದ್ದೆ ನಾನು. ಹೌದು.
ಜಸ್ಟ್ ಒಬ್ರ ಹತ್ರ ಹೋಗಿದ್ದೆ ನಾನು ಪುತ್ತೂರಲ್ಲಿ, ಅವ್ರೊಂದು ಸ್ಲರಿ ಪಂಪ್ ಅಂತ ಮಾಡ್ಕೊಂಡಿದ್ದಾರೆ.
ಹಾ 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 ಹಾ. ಸರಿ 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 ಸರಿ.
ಸೊ ಅದ್ರ ಮುಖಾಂತರ ಆಗ್ತಾ ಇದೆ.
ಸರ್ ಈ ಹಾಂ ಸರ್, ಇದಾದ ನಂತರ ನೆಕ್ಸ್ಟು ಇಲ್ಲಿ ಬರುತ್ತೆ, ಮತ್ತೆ ಇದರಿಂದ ಇಲ್ಲಿ ಹೋಗುತ್ತೆ, ಕರೆಕ್ಟ್ ಅಲ್ಲ?
ಈಗ ಅಲ್ಲಿ ಆಗಿದೆ ಅಲ್ವಾ, ಆ ನೀರಾದ್ಮೇಲೆ ಹಾ ಇಲ್ಲಿ ಫಿಲ್ಟರ್ ಆಗತ್ತೆ ಇಲ್ಲಿ ನನಗೆ.
ಅದೇ ಇಲ್ಲಿ ಜಲ್ಲಿ ಮತ್ತೆ ನಿಮ್ಮ ಮೆಶ್ ಎಲ್ಲ ಕಾಣ್ತಾ ಇದೆ.
ಹೌದು ಹೌದು, ಮೆಶ್ಶು ಜಲ್ಲಿ ಎಲ್ಲ ಇದಿದೆ.
ಓಕೆ. ಹ್ಞೂ
ಇಲ್ಲ ಆದ್ಮೇಲೆ ಇದು ಅಷ್ಟೇ ನಿಮ್ಗೆ ಬಾಟಮ್ಗಿದೆ ಇದು ಪೈಪು.
ಹೌದು ಹೌದು.
ಇದು 1.5 ಇಂಚ್ ಇರ್ಬೇಕು ಪೈಪ್ ಇದು. 1.5 ಇಂಚ ಎರಡು ಬರುತ್ತೆ ಇದು. ಅಲ್ಲಿಂದ ಇಲ್ಲಿ ತಿರುಗಿಸಿದ್ರೆ ವಾಪಸ್ಸು ಇಲ್ಲಿ ಬರುತ್ತೆ ನೋಡಿ,
ಓಕೆ, ಅಲ್ಲಿ ಬರುತ್ತೆ. ಮತ್ತೆ ಇದನ್ನು ಡೈರೆಕ್ಟ್ ನೀವು ಡ್ರಾಯಿಂಗ್ ಯೂನಿಟ್ ವೆಂಚುರಿ ಹಾಕಿ ಕೊಟ್ಬಿಡ್ತೀರಿ.
ಡ್ರಾಯಿಂಗ್ ಯೂನಿಟ್ ಇದು. ಇಲ್ಲಿಂದ ನಾವು ಈ ವೆಂಚುರಿ ಪೈಪ್ ಇದೆಯಲ್ಲ ಇದನ್ನ ಹಾಕಿ ಮೋಟರ್ ಹಾಕಿದ್ರೆ ಎಲ್ಲ ಹೊಟ್ಟೋಗುತ್ತೆ ನೀಟಾಗಿ
Oh super sir. So thank you very much ನಿಮ್ಮ ಈ ಜೀವಾಮೃತದ ಘಟಕದ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. ಸೊ ನೆಕ್ಸ್ಟ್ ಇದರಲ್ಲಿ ನಿಮ್ಮ ತೋಟಾಸ್ ನೋಡೋಣ.
ತೋಟನ. ಹಾ ಸರಿ ಸರಿ.